ಸಂಸದ ಅನಂತಕುಮಾರ್ ಹೆಗಡೆಯವರ ಹೇಳಿಕೆಯನ್ನು ಖಂಡಿಸಿ ಪಾವಗಡ ತಾಲೂಕಿನ ಪತ್ರಕರ್ತರು ಪ್ರತಿಭಟನೆ ನಡೆಸಿದ್ದಾರೆ. ಸಂಸದ ಅನಂತಕುಮಾರ್ ಅವರು ಪತ್ರಕರ್ತರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವುದು ಸರಿಯಲ್ಲ. ಅವರು ಮಾಧ್ಯಮಗಳನ್ನು ಶ್ವಾನಗಳಿಗೆ ಹೋಲಿಸಿ ಮಾತನಾಡಿದ್ದು ಇದು ಅವರಿಗೆ ಶೋಭೆ ತರಲ್ಲ ಎಂದು ಕಿಡಿಕಾರಿದರು. ಇನ್ನು ಈ ಕುರಿತು ತಹಸೀಲ್ದಾರ್ ಎಂಜಿ ಸಂತೋಷ್ ಅವರಿಗೆ ಮನವಿ ಸಲ್ಲಿಸಿದರು.
ಕುಮಾರ್ ಹೆಗಡೆ ಅವರು ಪತ್ರಕರ್ತರ ಬಗ್ಗೆ ಬೊಗಳು ನಾಯಿಗಳು ಎಂಬ ಕೀಳು ಮಟ್ಟದಿಂದ ಮಾತಾಡಿರುವ ವಿಷಯವನ್ನು ರಾಜ್ಯಾದ್ಯಂತ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ಹಲವಾರು ಪತ್ರಕರ್ತರ ಸಂಘಟನೆಗಳ ಜೊತೆ ಸೇರಿಕೊಂಡು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇದ್ದಾವೆ. ಅದೇ ರೀತಿ ನಮ್ಮ ಪಾವಗಡ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಜೊತೆಗೆ ನಮ್ಮ ವಿವಿಧ ಸಂಘ ಸಂಸ್ಥೆಗಳು ಮತ್ತು ನಮ್ಮ ವಿವಿಧ ಪತ್ರಕರ್ತರ ಸಂಘಟನೆಗಳ ಮುಖ್ಯಸ್ಥರು ನಾವೆಲ್ಲ ಸೇರಿ ಏನು ಇವಾಗ ಪ್ರತಿಭಟನೆ ಹಮ್ಮಿಕೊಂಡಿರೋ ಉದ್ದೇಶ ಏನಂದ್ರೆ, ಅನಂತಕುಮಾರ್ ಹೆಗಡೆ ಅವರೆಲ್ಲ ಇಡೀ ರಾಜ್ಯದಲ್ಲಿ ಎಲ್ಲ ರಾಜಕೀಯ ನಾಯಕರ ಆ ನಾವು ಒಂದು ಎಚ್ಚರಿಕೆ ಕೊಡೋಕ್ಕೆ ನಾವು ಹೇಳ್ತಾ ಇದ್ವಿ. ಯಾಕಂದ್ರೆ ಬೇಕಾದಾಗ ಪತ್ರಕರ್ತರನ್ನ ಬಳಸ್ಕೊಂಡು ಆಮೇಲೆ ಅವ್ರನ್ನ ಬೇರೆ ರೀತಿಯಾದಂಥ ಭಾಷೆಯಲ್ಲಿ ಪದ ಬಳಕೆಯನ್ನು ಮಾಡ್ತಾ ಇರೋದು ತುಂಬಾ ಶೋಚನೀಯ. ನಾವು ಮೊದಲನೇದಾಗಿ ಖಂಡನೆ ಮಾಡ್ತಾ ಇದ್ವಿ. ಸಂಸದ್ ಅನಂತ್ ಕುಮಾರ್ ಸಂಸತ್ ಅನಂತ್ ಕುಮಾರ್ ಹೆಗಡೆ ಅವರು ತುಂಬಾ ದಕ್ಷಿಣ ಕನ್ನಡ ಅಂದ್ರೆ ತುಂಬಾ ಅದು ಒಳ್ಳೆ ವಿದ್ಯಾವಂತರು, ಸದ್ಬುದ್ಧಿಗಳು ಇರುವ ಜಾಗ ಅಂತ ಹೆಸರು ಪಡೆದಿದೆ ಅದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಅಂತ ಕ್ಷೇತ್ರದಿಂದ ಆಯ್ಕೆಯಾಗಿರುವಂತ ಸದಸ್ಯರು ಪತ್ರಕರ್ತನ ಈಗ ಮಾತಾಡಿರೋದು ತುಂಬಾ ಖೇದವಾಗಿದೆ. ಕೂಡಲೇ ಅವರು ಪತ್ರಿಕಾ ಸಂಘಟನೆಗಳ ಮತ್ತು ಪತ್ರಕರ್ತರಿಗೆ ಬೇಷರತ್ತ ಕ್ಷಮೆ ಜೊತೆಗೆ ಕೂಡಲೇ ನಿಮ್ಮ ಹೇಳಿಕೆಯನ್ನು ಹಿಂಪಡೆಯೋದ್ರ ಜೊತೆಗೆ ಆ ಇದು ಮಾಡಬೇಕು ಅಂತ ನಾವು ಮನವಿ ಮಾಡಿಕೊಂಡು, ಎರಡನೇದು ಏನಂದ್ರೆ ಬೇಕು ಎರಡನೇದು ಏನಂದ್ರೆ ನಮ್ಮ ಪತ್ರಿಕಾ ಸಂಘಟನೆಗಳು ಎಲ್ಲೇ ಕೆಲಸ ಮಾಡುವಾಗ ಅವರ ಕುಟುಂಬಗಳನ್ನ ಯಾವುದೇ ರೀತಿಯ ಹಿಂದೆ ಮುಂದೆ ನೋಡದೆ ಬಂದು ಸುದ್ದಿ ಮಾಡ್ತಾ ಇರ್ತವೆ. ರಾಜಕಾರಣಿಗಳಿಗೆ ಇನ್ಯಾರು ಸಿಗಲ್ಲ, ಏಕ್ದಮ್ ಸಿಗೋದಂದ್ರೆ ಮಾಧ್ಯಮ. ಯಾಕಂದ್ರೆ ಏ ಅವ್ರು ಬಿಡಿ ಅವ್ರದ್ದೊಂಥರ ಅನ್ನೋ ರೀತಿಯಲ್ಲಿ ಅವ್ರು ಬೇಕಾದಾಗ ಬೊಗಳ್ತಾರೆ, ಆಮೇಲೆ ಬೊಗಳೋ ನಾಯಿಗಳು ಅಂತ ಹೇಳ್ತಾರೆ. ಇದನ್ನ ಕೂಡಲೇ ನಾವು ಎಲ್ಲ ರಾಜಕೀಯ ಮುಖಂಡರಿಗೆ ಹೇಳ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಅನಂತ್ ಕುಮಾರ್ ಹೆಗಡೆ ಅವರು ಇದೇ ರೀತಿ ಮಾತಾಡಿದ್ದಾದಲ್ಲಿ ಅವ್ರ ಮನೆ ಮುಂದೆ ಎಲ್ಲ ಪತ್ರಿಕಾ ರಾಜ್ಯಾದ್ಯಂತ ಇರುವ ಪತ್ರಿಕಾ ಸಂಘಟನೆಗಳು ಅವ್ರ ಮನೆ ಮುಂದೆ ಪ್ರತಿಭಟನೆ ಮಾಡೋ ಜೊತೆಗೆ ಅವ್ರ ಎಂ ಪಿ ಸ್ಥಾನ ಈಗಾಗಲೇ ಆ ಅವ್ರಿಗೆ ಈ ಸಾರಿ ಟಿಕೆಟೇ ಕೊಟ್ಟಿಲ್ಲ. ಯಾಕಂದ್ರೆ ಸುಮ್ಮನೆ ನಾಲ್ಗೆ ಹರಿ ಬಿಡ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಅವ್ರಿಗೆ ಯಾವುದೇ ರೀತಿಯ ರಾಜಕೀಯ ಲಾಭನೂ ಪಡೆಯೋಕ್ಕಾಗಲ್ಲ, ರಾಜಕೀಯ ಹುದ್ದೆ ಪಡೆಯೋಕ್ಕಾಗಲ್ಲ ಪತ್ರಕರ್ತರನ್ನ ಎದುರಾಕೊಂಡು ಅಂತ ಹೇಳ್ತಾ ಮನವಿ ಮಾಡ್ಕೊಂತ ಈ ಪ್ರತಿಭಟನೆ ಇದು ಮನವಿ ಪತ್ರವನ್ನು ನಮ್ಮ ತಹಸೀಲ್ದಾರ್ ಸಂತೋಷ್ ಕುಮಾರ್ ಸಾಹೇಬ್.